Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ತಮ್ಲೈನ್ ನೋಡಿ ನಿಮಗೆ ಅರ್ಥ ಆಗಿರ್ಬೋದು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಯಾವ್ಯಾವ ವೀಡಿಯೋಸು ನಾವು ಯೂಸ್ ಮಾಡಿದ್ರೆ ನಮ್ಮ ಚಾನಲ್ ಡಿಲೀಟ್ ಆಗೋ ಸಾಧ್ಯತೆ ಇದೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹೊಸ್ದಾಗಿ ತುಂಬ ಜನ you videos ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ದಯವಿಟ್ಟು ಎಲ್ಲ ಪೂರ್ತಿಯಾಗಿ ವೀಡಿಯೋ ನೋಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಏನಾದರೂ ಈ ವಿಡಿಯೋ ನಿಮಗೆ you useful ಅಂದರೆ ದಯವಿಟ್ಟು ಅವ್ರಿಗೆ ಶೇರ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನಿಸಿಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋ ಎಲ್ಲ ಪೂರ್ತಿ ನೋಡ್ತೀರಲ್ಲ, ಅವಾಗ ನಿಮ್ಗೇನಾದ್ರೂ ಇದ್ರ ಬಗ್ಗೆ ಏನಾದರೂ ಹೇಳಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಬ ನಾನು ಅದು ನಾವು ರಿಪ್ಲೈ ಮಾಡ್ತೀವಿ ನಾವು. ಇವಾಗ ಯಾವ ಯಾವ ವೀಡಿಯೋಸು ನೀವು ಯೂಸ್ ಮಾಡಿದ್ರೆ, ಯಾವ ಯಾವ you videos ನೀವು ಅಪ್ಲೋಡ್ ಮಾಡ್ತೀರಲ್ಲ, ಅದು ಯಾವ್ಯಾವುದಕ್ಕೆ ನಿಮಗೆ ಕಾಪಿ ರೈಟು ಕಾಪಿ ಸ್ಟ್ರೈಕ್ ಬರುತ್ತೆ ಅಂತ ಅದ್ರ ಬ ಅದ್ರ ಬಗ್ಗೆ ಹೇಳ್ ಹೇಳ್ತೀನಿ ಕೇಳಿ. ಏನಾದರೂ ಇಂಥ ವೀಡಿಯೋಸ್ ಏನಾದರೂ ನೀವು ನಾವು ಇವಾಗ ನಾನು ಹೇಳ್ತೀನಲ್ಲ ಅಂಥ ವೀಡಿಯೋಸ್ ಏನಾರು ನೀವು ಏನಾರು ಅಪ್ಲೋಡ್ ಮಾಡಿದ್ರೆ ನಿಮ್ಮ ಚಾನಲ್ಲೇ ಡಿಲೀಟ್ ಆಗೋಗುತ್ತೆ. ದಯವಿಟ್ಟು ಅಂಥ ತಪ್ಪೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಒನ್ನು ಬ್ಲೆಡ್ ತೋರಿಸೋದು, ಕೈ ಕುಯ್ಕೊಳ್ಳೋದು, ಆಮೇಲೆ ಈಗ ಚಾಕು ತೋರಿಸೋದು, ಅಂಥವೆಲ್ಲ ವೀಡಿಯೋಸ್ ಮಾಡಿದ್ರೆ ಸುಮ್ಮ ಸುಮ್ಮನೆ ವ್ಯೂಸ್ಗೋಸ್ಕರ ಮಾಡ್ತಾರಲ್ಲ, ಚೆನ್ನಾಗಿ ವ್ಯೂಸ್ ಬರಲಿ ಅಂತ ಸುಮ್ಮನೆ ಕಾಮಿಡಿಯಾಗಿ ಚಾಕುನಲ್ಲಿ ಕುಯ್ಯೋ ಇದು ಕೈ ಕುಯ್ಕೊಳ್ಳೋದು, ಕೈ ಚಾಕುನಲ್ಲಿ ಚುಚ್ಚೋದು, ಆ ಥರ ರಕ್ತ ಏನಾದರೂ ತೋರಿಸೋದು, ಅಂಥ ವೀಡಿಯೋಸ್ ಆದರೆ ಖಂಡಿತ ಡಿಲೀಟ್ ಆಗುತ್ತೆ ನಿಮ್ಮ ಚಾನಲ್ಲು. ಚಾನಲ್ಲೇ ಡಿಲೀಟ್ ಮಾಡಿಬಿಡ್ತಾರೆ. ದಯವಿಟ್ಟು ಅಂಥ ವೀಡಿಯೋಸ್ ಮಾತ್ರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸೆಕೆಂಡ್ ಒನ್ನು ಸೆಕೆಂಡ್ ಒನ್ ಏನು ಅಂದರೆ, ಬೇರೆಯವ್ರ ವೀಡಿಯೋಸ್ ವೀಡಿಯೋಸ ತಂದು ನೀವು ಅಪ್ಲೋಡ್ ಮಾಡ್ಕೊಳ್ಳೋದು. ದಯವಿಟ್ಟು ಅಂಥ ಆ ಥರ ತಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಈಗ ಸಿನಿಮಾದಲ್ಲಿ ಬರೋದು ಸಿನಿಮಾದಲ್ಲಿ ಬರೋದು ಆಮೇಲೆ ಬೇರೆಯವರು ಯಾರೋ ಒಬ್ಬರು ಅಪ್ಲೋಡ್ ಮಾಡಿರ್ತಾರೆ, ಆ ವಿ ಅದಕ್ಕೆ ತುಂಬ ವ್ಯೂಸ್ ಬಂದಿರ್ತದೆ, ಅದನ್ನು ತಂದು ಅಪ್ಲೋಡ್ ಮಾಡ್ಕೊಳ್ಳೋದು ನಿಮ್ಮ ವೀಡಿಯೋ ವೀಡಿಯೋದಲ್ಲಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಮ್ಯೂಸಿಕ್ ಎಲ್ಲ ಹಾಡೆಲ್ಲ ಇರ್ತವೆ, ಅದನ್ನು ತಂದು ನಿಮ್ಮ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಿಂದ ಇಲ್ಲಿ ತಂದು ಅಪ್ಲೋಡ್ ಮಾಡ್ಕೊಳ್ಳೋದು ನಿಮ್ಮ ಯೂಟ್ಯೂಬ್ಗೆ, ಫೇಸ್ಬುಕ್ಕಿಂದ ತಂದು ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಳೋದು ಅಂತ ಆ ಥರ ಏನಾದರೂ ನಿಮಗೆ ಏನಾದರೂ ಗೊತ್ತು ಇದಾಯಿತು ಅಂದರೆ, ನಿಮ್ಮ ಚಾನಲ್ಗೆ ಏನಾದ್ರು ಹಾಕತ್ತು ಅಂದರೆ ಕಾಪಿ ಸ್ಟ್ರೈಕ್ ಕೊಡ್ತಾರೆ, ನಿಮ್ಮ ಚಾನಲ್ ಡಿಲೀಟ್ ಮಾಡಿಬಿಡ್ತಾರೆ. ದಯವಿಟ್ಟು ಅಂಥ ತಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಇನ್ನೊಂದು, ತಮ್ಲೈನಲ್ಲೇ ಒಂದು, ನೀವು ವೀಡಿಯೋ ಮಾಡಿರೋದೇ ಒಂದು, ಆ ಥರ ಮಾಡಿದ್ರೆ ನೀವಾಗ ಜನ ನೋಡಲಿ ಅಂದ್ಬಿಟ್ಟು ನೀವೇನಾದ್ರೂ ತ ಜನ ನೋಡಲಿ ಅಂದ್ಬಿಟ್ಟು ನೀವು ವೀಡಿಯೋನೇ ಬೇರೆ ಒಂದು ಬೇರೆ ಮಾಡಿರ್ತೀರ ಅಂದ್ಕೊಳ್ರಿ. ವೀಡಿಯೋ ಬೇರೆ ಮಾಡಿ ತಮ್ಲೇನ್ ತಮ್ಲೇನ್ ಏನಾದ್ರೂ ನೀವು ಚೆನ್ನಾಗೆ ಸ್ವಲ್ಪ ಚೆನ್ನಾಗಿ ಕ್ರಿಯೇಟ್ ಮಾಡಿಬಿಟ್ಟು ಜನ ಓಪನ್ ಮಾಡಲಿ ಅಂತ ನಿಮ್ಮ ನೀವು ವೀಡಿಯೋಸ್ ಮಾಡಿರೋ ಇದ್ರ ಪ್ರಕಾರ ನಿಮ್ಮ ತಮ್ಲೇನ್ ಇಲ್ಲ ಅಂದರೆ ಚಾನಲ್ ಡಿಲೀಟ್ ಆಗೋಗುತ್ತೆ. ಆವಾಗ ಜನ ಜನನ ಮೋಸ ಮಾಡ್ದಂಗೆ ಆಗುತ್ತೆ. ಆ ಥರ ಆ ಥರ ತಪ್ಪು ಮಾಡೋಕ್ಕೆ ಹೋಗ್ಬಾರ್ದು. ನಿಮ್ಮ ನೀವೇನು ವೀಡಿಯೋಸ್ ಮಾಡಿರ್ತೀರ ಅದ್ರ ಬಗ್ಗೆನೇ ನಿಮ್ಮದು ತಮ್ಲೇನ್ ಇರಬೇಕು, ಅದಕ್ಕೂ ಅದಕ್ಕೂ ಮ್ಯಾಚ್ ಆಗಬೇಕು. ಆವಾಗಲೇ ಆವಾಗ ನಿಮ್ಮ ಚಾನಲ್ ಡಿಲೀಟ್ ಆಗೋದಿಲ್ಲ.
ಆಮೇಲೆ ಇನ್ನೊಂದು, ಜನಕ್ಕೆ ಸುಳ್ಳು ಮಾಹಿತಿ ಕೊಡಬಾರದು. ಸುಳ್ಳು ಮಾಹಿತಿ ಕೊಟ್ಟರೆ ನಿಮ್ಮ ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ಇದೆ. ಸುಳ್ಳು ಮಾಹಿತಿ ಅಂದರೆ ಇವಾಗ ನೀವೊಂದು ಇಷ್ಟು ಇನ್ವೆಸ್ಟ್ ಮಾಡ್ತೀವಿ, ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಇಷ್ಟು ತಿಂಗಳಲ್ಲೇ ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ, ಆ ಥರ ಸುಳ್ಳು ಮಾಹಿತಿ ಕೊಡಬಾರದು. ಸುಳ್ಳು ಮಾಹಿತಿ ಕೊಟ್ಟರೆ ನಿಮ್ಮ ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ಇದೆ. ಮತ್ತು ಇನ್ನೊಂದು ರೀಯೂಸ್ ಕಂಟೆಂಟ್ ಕಂಟೆಂಟ್ ಅಂತ, ನೀವೇನಾದರೂ ಒಂದು ವರ್ಷ ಎರಡು ವರ್ಷ ಹಿಂದೆ ಹಿಂದೆ ವೀಡಿಯೋಸ್ ಮಾಡಿರ್ತೀರ, ಅದಕ್ಕೆ ವ್ಯೂ ಬಂದಿರ್ ಬಂದಿರೋದಿಲ್ಲ. ಇವು ಆಮೇಲೆ ಹೋಗ್ತಾ ಹೋಗ್ತಾ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ ಅಂದ್ಕೊಳ್ರಿ. ಅವಾಗ ಏನಾದರೂ ಸಬ್ಸ್ಕ್ರೈಬರ್ ಜಾಸ್ತಿ ಆಗೋರಲ್ಲ ಅಂದ್ಬಿಟ್ಟು ನೀವು ಹಳೇ ವೀಡಿಯೋಸ್ ತಂದು ಮತ್ತೆ ಅಪ್ಲೋಡ್ ಮಾಡೋ ಹಾಗಿಲ್ಲ. ಒಂದು ಸಲ ಅಪ್ಲೋಡ್ ಮಾಡಿದ್ರೆ ಮತ್ತೆ ಅದನ್ನು ಅಪ್ಲೋಡ್ ಮಾಡೋ ಹಾಗಿಲ್ಲ. ಮತ್ತೆ ಅಪ್ಲೋಡ್ ಏನಾರು ಮಾಡಿದ್ರೆ ಚಾನಲ್ ಡಿಲೀಟ್ ಮಾಡಿಬಿಡ್ತಾರೆ. ಅದೊಂದು ನೆನಪಿಟ್ಕೊಳ್ರಿ, ಮತ್ತೆ ಅಪ್ಲೋಡ್ ಮಾಡಬಾರ್ದು ಅಂತ ವೀಡಿಯೋಸ್ನ. ಒಂದು ಸಲ ನೀವು ಅಪ್ಲೋಡ್ ಮಾಡಿದ್ರೆ ಮುಗೀತು ಅಷ್ಟೇ, ಮತ್ತೆ ನೆಕ್ಸ್ಟ್ ವೀಡಿಯೋ ಮಾಡಬೇಕು ನೀವು. ಆಮೇಲೆ ಇನ್ನೊಂದು ವೀಡಿಯೋ ಯಾವ್ದು ಮಾಡಬಾರ್ದು ಅಂದರೆ, ಈ ಕುಡಿದ್ಬಿಟ್ಟು ವೀಡಿಯೋಸ್ ಮಾಡ್ತಾರೆ ಗೊತ್ತಾ, ಕುಡಿದ್ಬಿಟ್ಟು ರಿಯಲಾಗಿ ಕುಡಿದ್ಬಿಟ್ಟು ವೀಡಿಯೋಸ್ ಮಾಡೋದು, ಆಮೇಲೆ ಕೈ ಚಾಕು ಚಾಕು ತೋರಿಸೋದು, ಆಮೇಲೆ ಇದು ಬ್ಲೆಡ್ ತೋರಿಸೋದು, ಆಮೇಲೆ ಸೂಸೈಡ್ ಸೂಸೈಡ್ ಮಾಡ್ಕೊಳ್ಳೋ ಥರ ಆ್ಯಕ್ಟ್ ಮಾಡ್ತಾರಲ್ಲ ಆ ಥರ ಅಂಥ ವೀಡಿಯೋಸ್ ಮಾತ್ರ ದಯವಿಟ್ಟು ಹಾಕೊಳ್ಳೋ ಹಾಕೋಕೆ ಹೋಗಬೇಡಿ. ತುಂಬ ಡೇಂಜರು, ಜ ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ಇದೆ. ಆ ಥರ ವೀಡಿಯೋಸ್ ಎಲ್ಲ ಮಾಡೋ ಹಾಗಿಲ್ಲ. ಆಮೇಲೆ ಇನ್ನೊಂದು, ಕೆಟ್ಟ ಕೆಟ್ಟದಾಗೆಲ್ಲ ಡ್ರೆಸ್ ಹಾಕೊಂಡು ವೀಡಿಯೋಸ್ ಮಾಡೋದು, ಆಮೇಲೆ ಬೇರೆಯವ್ರಿಗೆ ಕೆಟ್ಟ ಭಾಷೆಯಲ್ಲಿ ಬೈಯೋದು, ತುಂಬ ಕೆಟ್ಟ ಭಾಷೆಯಲ್ಲೆಲ್ಲ ತುಂಬ ಜನ ಬೈತಾರಲ್ಲ ಆ ಥರ ವೀಡಿಯೋಸ್ ಮಾಡೋದು, ಆ ಥರ ಇದ್ದರೆ ಚಾನಲ್ ಡಿಲೀಟ್ ಆಗುತ್ತೆ. ದಯವಿಟ್ಟು ಆ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಇನ್ನೊಂದು, ಜಾತಿ ಬಗ್ಗೆ ಜಾತಿ ಬಗ್ಗೆ ಇವ್ರು ಹಿಂದೂ, ಇವ್ರು ಮುಸ್ಲಿಮು, ಇವ್ರು ಕ್ರಿಶ್ಚಿಯನ್ನು, ಆ ಥರ ಜಾತಿ ನಿಂದನೆ ಮಾಡೋ ಮಾಡಿ ವೀಡಿಯೋಸ್ ಮಾಡ್ತಾರೆ ತುಂಬ ಜನ. ಆ ಥರ ಮಾಡೋ ಮಾಡೋ ಹಾಗಿಲ್ಲ. ಆ ಥರ ಮಾಡಿದ್ರೆ ಚಾನಲ್ ಡಿಲೀಟ್ ಆಗುತ್ತೆ. ಈಗ ಯಾರು ಯಾರಿಗಾರು ಯಾವುದಾದ್ರೂ ಇವಾಗ ಯಾರೋ ನಿಮ್ಗೆ ಆಗೋದಿಲ್ಲ ಅಂದ್ಕೊಳ್ರಿ, ಅವ್ರ ಫೋಟೋ ಇಟ್ಕೊಂಡು ಆ ಆ ಫೋಟೋ ಇಟ್ಕೊಂಡು ಕೆಟ್ಟ ಕೆಟ್ಟದಾಗಿ ಜಾತಿ ನಿಂದನೆ ಮಾಡೋದು, ಇಲ್ಲಾಂದರೆ ಕೆಟ್ಟ ಕೆಟ್ಟದಾಗಿ ಅವ್ರಿಗೆ ಬೈಯೋದು, ಅದು ಆ ಥರ ಇದ್ದರೂ ನಿಮ್ಮ ಚಾನಲ್ ಡಿಲೀಟ್ ಆಗೋಗುತ್ತೆ. ದಯವಿಟ್ಟು ಆ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಜನಗಳನ್ನ ಫೇಕ್ ಮಾಡೋ ವೀಡಿಯೋಸ್ ಮಾಡ್ತಾರೆ ಒಬ್ಬೊಬ್ಬರು. ಇವಾಗ ಲಿಂಕ್ ಹಾಕೋದು, ನಾವು ನೀವಿಷ್ಟು ಲಿಂಕಲ್ಲಿ ಲಿಂಕ್ ಲಿಂಕ್ ಹಾಕಿರ್ತಾರೆ, ನಾವು ಲಿಂಕ್ ಹಾಕಿರ್ತೀವಿ, ಬೇಕಿದ್ರೆ ನಮ್ಮ ಲಿಂಕ್ ಚೆಕ್ ಮಾಡಿ ನೀವು ಇಷ್ಟು ದುಡ್ಡು ಇನ್ವೆಸ್ಟ್ ಮಾಡಿದ್ರೆ ಅದಕ್ಕೆ ಡಬ್ಬಲ್ ಕೊಡ್ತೀವಿ ಅಂತಲೂ ವೀಡಿಯೋಸ್ ಮಾಡ್ತಾರೆ. ಇಲ್ಲಾಂದರೆ ನಾವು ಇಷ್ಟು ಏನಾದರೂ ಒಂದು ಗಿಫ್ಟ್ ಕೊಡ್ತೀವಿ, ಮೊಬೈಲ್ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಇದನ್ನು ಕೊಡ್ತೀವಿ ಅಂತ ಇದು ಮಾಡಿರ್ತಾರೆ. ಅಂಥ ವೀಡಿಯೋಸ್ ಅಂತೂ ಮಾಡೋಕ್ಕೆ ಹೋಗಬಾರ್ದು, ಚಾನಲ್ ಡಿಲೀಟ್ ಆಗೋಗುತ್ತೆ. ಜನಗಳನ್ನ ಮೋಸ ಮಾಡಬಾರ್ದು. ಜನಗಳನ್ನ ಮೋಸ ಏನಾರು ಮಾಡ್ತೋ ಆ ಥರ ಏನಾರು ಜೊ ಮೋಸ ಮಾಡೋ ಥರ ವೀಡಿಯೋಸ್ ಏನಾರು ಮಾಡಿದ್ರೆ ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ತುಂಬ ಹೆಚ್ಚೈತೆ. ಆ ಥರ ವೀಡಿಯೋಸ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು, ಮಕ್ಕಳನ್ನ ಇಟ್ಕೊಂಡು ವ್ಯೂಸ್ಗೋಸ್ಕರ ಚ ಇದು ಮಾಡಬಾರ್ದು, ವೀಡಿಯೋಸ್ ಮಾಡಬಾರ್ದು ವ್ಯೂಸ್ ಬರಲಿ ಅಂತ.
ಮಕ್ಕಳನ್ನ ಇಟ್ಕೊಂಡು ಅಂದರೆ ಇವಾಗ ಮಕ್ಕಳನ್ನ ಮುಂದೆ ಇಟ್ಕೊಂಡು ಅವ್ರಿಗೆ ಚಾಕು ತೋ ಚಾಕುನಲ್ಲಿ ತೋರಿಸೋದು, ಆಮೇಲೆ ಅವ್ರು ಅವ್ರ ಮುಂದೆ ಬ್ಲಡ್ ಬರೋ ಥರ ಆ್ಯಕ್ಟ್ ಮಾಡೋದು, ಆಮೇಲೆ ಅವ್ರನ್ನ ಹಗ್ಗದ ಮೇಲೆ ಇವಾಗ ಈ ದೊಂಬರಾಟ ಎಲ್ಲ ಆಡ್ತಾರೆ ಗೊತ್ತಾ, ರೋಡಲ್ಲೆಲ್ಲ ದೊಂಬರಾಟ ಹಾಕಿ ದಾರದ ಮೇಲೆಲ್ಲ ನಡೆಸ್ತಾ ಇರ್ತಾರೆ ಗೊತ್ತಾ, ಆ ಥರ ವೀಡಿಯೋಸ್ ಅಂತೂ ಮಾಡಲೇಬಾರ್ದು. ಮಕ್ ಮಕ್ಕಳನ್ನ ಇಟ್ಕೊಂಡು ವ್ಯೂಸ್ಗೋಸ್ಕರ ಮ ವೀಡಿಯೋಸ್ ಮಾಡಬಾರ್ದು. ಚಾನಲ್ ಚಾನಲ್ ಡಿಲೀಟ್ ಆಗೋಗುತ್ತೆ, ಅದೊಂದು ತಪ್ಪು ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ಚೈಲ್ಡ್ ಚೈಲ್ಡ್ ಅಂತ ಏನೋ ಒಂದು ಇದು ಬರುತ್ತೆ, ಅದು ಅದು ಮಾಡ ಮಾಡಬಾರ್ದು. ಅದನ್ನ ಮಕ್ಕಳದ್ದು ಇಟ್ಕೊಂಡು ನಾವು ವೀಡಿಯೋಸ್ ಮಾಡಬಾರ್ದು ಅದನ್ನು. ಇಷ್ಟೊತ್ತು ನೋಡಿದ್ರಲ್ಲ, ಇಂಥ ವೀಡಿಯೋಸ್ ಮಾಡಿದ್ರೆ ಖಂಡಿತ ನಿಮ್ಮ ಚಾನಲ್ ಡಿಲೀಟ್ ಆಗುವ ಸಾಧ್ಯತೆ ಇದೆ. ದಯವಿಟ್ಟು ಈ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಒಳ್ಳೊಳ್ಳೆ ವೀಡಿಯೋಸ್ ಮಾಡಿ, ಜನಕ್ಕೆ ಇಷ್ಟ ಆಗುವಂಥ, ಜನಕ್ಕೆ ರೀಚ್ ಆಗುವಂಥ ವೀಡಿಯೋಸ್ ಮಾಡಿ, ಖಂಡಿತ ವ್ಯೂಸ್ ಬರುತ್ತದೆ. ಯಾರು ಯಾರಾದರೂ ಹೊಸ್ದಾಗಿ ಚಾನಲ್ ಓಪನ್ ಮಾಡ್ತಾ ಮಾಡ್ತಾ ಮಾಡಿದ್ರೆ ಅದು ವ್ಯೂಸ್ ಕ ಫಸ್ಟ್ ಫಸ್ಟು ವ್ಯೂಸ್ ಕಡಿಮೆನೇ ಬರೋದು. ಅಯ್ಯೋ ವ್ಯೂಸ್ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹೋಗ್ತಾ ಹೋಗ್ತಾ ಸ್ವಲ್ಪ ಚೆನ್ನಾಗಿ ವೀಡಿಯೋಸ್ ಹಾಕಿದ್ರೆ ನಿಮಗೂ ವ್ಯೂಸ್ ಬರುತ್ತೆ. ಯಾರು ಇದು ಹೋಪ್ ಕಳ್ಕೊಳಕ್ಕೆ ಹೋಗಬೇಡಿ, ಕ ಚೆನ್ನಾಗಿ ಮಾಡಿ ವೀಡಿಯೋಸ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಇನ್ನೊಂದು, ತುಂಬ ಜನ ಕೇಳ್ತಾಯಿದ್ರು, ನೀವು ಮೈಕ್ ಎಲ್ಲಿ ತೊಗೊಂಡ್ರಿ, ಆಮೇಲೆ ರಿಂಗ್ ಲೈಟು, ಆಮೇಲೆ ರೈ ಅದೇ ಮೊಬೈಲ್ ಇಡ್ತೀವಲ್ಲ ಸ್ಟ್ಯಾಂಡು, ಅದನ್ನೆಲ್ಲ ಎಲ್ಲಿ ತೊಗೊಂಡ್ರಿ ಅಂತ ಕೇಳ್ತಾಯಿದ್ರು. ನಮ್ಮ ವೀಡಿಯೋಗೆ ಅಟ್ಯಾಚ್ ಮಾಡಿದ್ದೀವಿ ನಾ, ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ಹೋಗಿ ಚೆಕ್ ಮಾಡಿದ್ರೆ ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಕೋಬೋದು. ಈ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಹೇಳ್ಬೇಕು, ನಮ್ಮ ಕೆ ಏನಾದರೂ ಕೇಳಬೇಕು ಅನ್ನೋ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡ್ತೀರಲ್ಲ, ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಈ ವಿಡಿಯೋ ಹೇಗಿದೆ ಅಂತನಾದರೂ ತಿಳಿಸಿ. ಇಲ್ಲಿ ತನಕ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.